ಹಾಯ್ ಹಾಯ್ ಹೇಳು. ಹಾಯ್. ಇವನು ಕೂರಿಸ್ಕೊಂಡು ಹಾಯ್ ಹೇಳ್ಸ್ತಾ ಇದ್ದೀನಲ್ಲ, ನನಗೆ ಕೊಡಬೇಕು award. Hi guys, welcome back to my channel. ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ದೀರಾ? ನಾವಿವತ್ತು ಆಚೆ ಹೋಗ್ತಾ ಇದ್ದೀವಿ. ನಮ್ಮ ಮನೆ ಹತ್ರ ಒಂದು ಈ ಏನಂತೀರಾ ಏನಂತಾರೆ ಬೇಬಿ ಅದಕ್ಕೆ, ಎಗ್ ಆ ಥರ ಏನೋ ಒಂದು ಪ್ಯಾಲೇಸ್ ಥರ ಹಾಕಿದ್ದಾರೆ.
ಎಕ್ಸಿಬಿಷನ್.
ಅಂದರೆ ಈ ಮರ್ಮೇಡ್ ಶೋ ಥರ ಹಾಕಿದ್ದಾರೆ. ಕೂರು ಇಲ್ಲಿ, ಬಾಯ್ಲಿ ಒಂದು ನಿಮಿಷ. ಖುಷಿ ಬಾಯ್ಲಿ, ಹಾಯ್ ಹೇಳು, ಫ್ಲೈಯಿಂಗ್ ಕಿಸ್ ಮಾಡು. ಕೊಡು, ಹೆಂಗೆ ಕೊಡೋದು? ಹಾಯ್ ಹೇಳು. ಹಂಗ ಹಂಗೆ ಇಲ್ಲಿಂದಾನೆ. ಅಯ್ಯೋ, ಸ್ಕ್ರೀನ್ಗೆ ಕೊಟ್ಬಿಡ್ತಾನೆ ಇವನು. ಹಾಂ ಸಾಕು, ಹಾಂ ಸಾಕು. ಅಲ್ಲಿ ನೋಡು, ಹಾಯ್ ಹೇಳು. ಹ್ಮ್. ಮಾತಾಡಲ್ಲ ಇವಾಗ, ಅವ್ರನ್ನ ಹಿಡಿಯೋಕ್ಕಾಗಲ್ಲ ಟಾಡ್ಲರ್ಸ್ನ. ಸರಿ ಆಯಿತು, ಆ ಥರ ಶೋಗೆ ಹೋಗ್ತಾ ಇದ್ದೀವಿ. ಸೊ ಬನ್ನಿ ಹೋಗೋಣ, ಹೇಗಿರುತ್ತೆ ಅಲ್ಲಿರೋ ಏನೇನು ಇರುತ್ತೆ ನೋಡೋಣ. ವೀರನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ, ಅವನ ಜೊತೆ ಆಟ ಆಡ್ಕೊಂಡು ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಬರೋಣ ಅಂತ. ಹೋಪ್ ನಿಮಗೂ ಇಷ್ಟ ಆಗ್ಬೋದು. ಇನ್ನೂ ಇರುತ್ತಂತೆ ಡೇಟ್ ಎಲ್ಲ ನಾನು ವೀಡಿಯೋದಲ್ಲಿ ಮೆನ್ಷನ್ ಮಾಡ್ತೀನಿ. ಆ್ಯಂಡ್ ನೋಡಿ, ಇಷ್ಟ ಆದರೆ please like, share and comment. ಇನ್ನು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಓಕೆ, ಫೈನಲಿ ರೀಚ್ ಆದ್ವಿ. ನಮ್ಮ ಮನೆಯಿಂದ ತುಂಬ ಹತ್ರನೇ ಇರೋದು. ಇದು ಬೆಂಗಳೂರು ದಸರಾ ಹಬ್ಬ ಅಂತ. ಇದು ಅಕ್ಟೋಬರ್ ಫಸ್ಟಿಂದ ನವಂಬರ್ ಎಂಡ್ವರೆಗೂ ಇರುತ್ತೆ. ಸೊ ಬೇಜಾನ್ ಟೈಮ್ ಇದೆ. ಯಾವಾಗ ಯಾರು ನಿಮ್ಗೆ ಇಷ್ಟ ಆಯಿತು ಅಂದರೆ ಬಂದು ಹೋಗಿ. ಹಂಡ್ರೆಡ್ ರುಪೀಸ್ ಟಿಕೆಟ್ ತೊಗೊತಾರೆ ಪರ್ ಹೆಡ್, ಮತ್ತು ಇಪ್ಪತ್ತು ರೂಪಾಯಿ ಪಾರ್ಕಿಂಗ್ ಟೂ ವೀಲರ್ಗೆ. ಸೊ ಆರಾಮಾಗಿ ಬರ್ಬೋದು. ವೀಕೆಂಡ್ ಸ್ವಲ್ಪ ಅವಾಯ್ಡ್ ಮಾಡಿ, ತುಂಬ ಜನ ಇರ್ತಾರೆ, ನಿಮಗೆ ತುಂಬ ಕ್ರೌಡೆಡ್ ಅನ್ಸ್ಬೋದು ಮಕ್ಳನ್ನ ಕರ್ಕೊಬಂದಾಗ. ಸೊ ವೀಕ್ ಡೇ ಅಲ್ಲಿ ಬರೋದು ಬೆಸ್ಟು. ಪರವಾಗಿಲ್ಲ, ಹಂಡ್ರೆಡ್ ರುಪೀಸಿಗೆ ವರ್ತ್ ಅನಿಸ್ತು. ಸುಮ್ಮನೆ ಒಂದು ಸ್ವಲ್ಪ ಹೊತ್ತು ಬಂದು ಒಂದೂವರೆ ಎರಡು ಅವರ್ ನೀವು ಆರಾಮ್ಸೆ ಟೈಮ್ ಸ್ಪೆಂಡ್ ಮಾಡ್ಬೋದು. ಅಟ್ಲೀಸ್ಟ್ ಒನ್ ಅವರ್ ಅಂತೂ ಚೆನ್ನಾಗೇ ಟೈಮ್ ಸ್ಪೆಂಡ್ ಮಾಡ್ಬೋದು. ಒಂದಷ್ಟು ಫೋಟೋಸ್ ಎಲ್ಲ ತೊಗೊಳಕ್ಕೆ ಯುರೋಪಿಯನ್ ಸ್ಟೈಲ್ ಥರ ಒಂಥರ ಕ್ರಿಯೇಟ್ ಮಾಡಿದ್ದಾರೆ, ಯುರೋಪಿಯನ್ ಸಿಟಿ ಅಂತ. ಸೊ ಚೆನ್ನಾಗಿದೆ, ಒಂದು ಸತಿ ಟ್ರೈ ಮಾಡಿ. ತುಂಬ ಟೈಮ್ ಇರುತ್ತೆ. ಸೊ ನಾನು ಹೇಳ್ದಂಗೆ ನವಂಬರ್ ಎಂಡ್ವರೆಗೂ ಇರುತ್ತೆ. ಇದು ಜೆ ಪಿ ನಗರ್ ನೈನ್ತ್ ಫೇಸಲ್ಲಿ ಇರೋದು. ಸೊ ನೀವು ಆರಾಮ್ಸೆ ಬರ್ಬೋದು. ನೀವು ಲೊಕೇಶನ್ ಎಲ್ಲ ಗೂಗಲ್ ಮ್ಯಾಪಲ್ಲಿ ಸರ್ಚ್ ಮಾಡಿ ನೋಡೋಣ. ನಂಗೆ ಲೊಕೇಶನ್ ಸಿಕ್ಕಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಪಿನ್ ಮಾಡಿರ್ತೇನೆ.
ವಾಟರ್ ಫಾಲ್
ನೈಜೀರಿಯಾ ಫಾಲ್ಸ್ ಅಂತ ಅದು. ನೈಜೀರಿಯಾ,
ನಯಾಗ್ರ ಅಲ್ವಾ ಅದು? ನಯಾಗ್ರ ಅಲ್ವಾ ಅದು?
ನೈಜೀರಿಯಾದಲ್ಲಿರೋ ನೈಯಾಗ್ರಾ.
ಅವ್ರು ಯಾರೋ ಒಬ್ರು ತಣ್ಣಗಾಯ್ತೈತೆ.
ಇಲ್ವಾ ಬೀಳ್ತಾ ಇದೆ.
ಇಲ್ಲ ನಿಲ್ಸ್ಬಿಟ್ಟು ಅವ್ನ ಫೋಟೋ
ಅಬ್ಬಿ ಇಲ್ಲಿ ಕೂಡ್ಸ ಅವನ್ನ. ವೀರನ ವೀರಲ್ಲಿ ಕೂಚಿ, ಒಂದು ಚೇರ್ ಮೇಲೆ ಕೂಚಿ.
ಇರು ಪ್ಯಾಂಟ್.
ಅಲ್ಲೂ ಕೂಡ್ಸೋಣ. ಚೆನ್ನಾಗಿ ಸೆಟಪ್ ಮಾಡೋರಲ್ವ ರಂಜ? ಫೋಟೋ ಫೋಟೋ ಸೆಷನ್ ಮಾಡ್ಕೊಳಕ್ಕೆ.
ಅಂತವೆಲ್ಲ ಇಟ್ಬಿಟ್ರೆ ಹೊಡ್ದಾಕ್ಬಿಡ್ತಾರೆ ಮನೆ ಹತ್ರ.
ಏನಿದೆ ವೀರು ಅಲ್ಲಿ? ಏನದು?
ಇದೆ ನೋಡು,
ಇದು ನಂದು ಕವರ್ ಆಗ್ಬಿಡುತ್ತೆ.
ಹಾರ್ಸು ದೊಡ್ಡದು.
ಆ ಅಣ್ಣ ಇದ್ರೆ ಇನ್ನ ಮುಗ್ದೆ ಹೋಯ್ತು.
ಏನ
ಅದೇ ಕವರ್ ಆಗ್ಬಿಡುತ್ತೆ.
ಇದು ಬರೋದೇ ಇಲ್ಲ ಲಿಂಕ್ಸ್.
ಹಾ ಕೂತ್ಕೊಳಕ್ಕಲ್ಲ, ಸುಮ್ಮನೆ ಹಿಂಗ್ ನೋಡ್ಬೇಕಷ್ಟೆ.
ಕುತ್ಕೋದ್ಯಾ? ಬಾ ಕೂತ್ಸ್ತೀನಿ.
ನೋ ನೋ
ಆಲ್ರೆಡಿ
ಅಲ್ಲಿ ನೋಡಲ್ಲ, ಅದು ಚೆನ್ನಾಗಿದೆ ಹಾರ್ಸ್.
ಏನದು?
ಇವನ ಎಗ್ ರೈಸ್ ಮಾಡ್ತಾನೆ.
ಏನ್ ಮಾಡ್ತಾವನು?
ಎಗ್ ರೈಸ್ ಸೈಡ್ ಗಿಟ್ ಇಟ್ಕೊಂಡು ರೆಡಿ ಆಗೋಣ.
ಅವನ್ ಕೈ ಹಿಡ್ಕೊ, ಕೈ ಹಿಡ್ಕೊ, ಇಲ್ಲೆಲ್ಲ ಇದಿದೆ,
ಮಣ್ಣು ಮಣ್ಣೆಲ್ಲ ಕೈ ಹಿಡ್ಕೊ ಬಾ ಕುಡಿ.
ಏನ್ ಮಾಡ್ತಾನ ಎಗ್ ರೈಸ್?
ಹಿಡ್ಕೊ ಹೋಗಿ.
ಎಗ್ ರೈಸ್ ಮಾಡೋ ರೆಡಿ ಆಗೋನೆ.
ಏನದು ವೀರ?
ಈ ಉಜ್ಜಿ ಅಲ್ಲಿ ನೋಡು, ಅಲ್ಲಿ ಪಿಕಾಕ್ ಹೆಂಗಿದೆ ಅಂತ ಮೂವ್ ಆಗ್ತಾ ಇದೆ.
ನಾನು ಯಾರು ನೋಡ್ತಾ ಇದ್ದೀನ?
ಏನು?
ನಮ್ ಪಿಕಾಕ್ ಪಿಕಾಕ್.
ನಾನು ಯಾರು ಕೂಗಿದ್ರು ನೋಡ್ತಾ ಇದ್ದೀನಿ. ಅಯ್ಯೋ, ನಾನು ಒಂದ್ಸಲ ಆಂಟಿ ಆಂಟಿ ಕೂಗ್ತಾ ಅನ್ಕೊಂಡೆ.
ಕುದುರೆ ಕೊಡ, ಕುದುರೆ ಕೂಗಿತ್ತು.
ಅಯ್ಯೋ, ಈ ಕುದುರೆಗೆ ಏನಾಗೈತೆ ಕಣ. ವಾಯ್ಸ್ ಬರ್ತಾ ಇಲ್ಲ ಗಂಟ್ಲು ಕಟ್ಕೊಂಡು. ನಾವ್ ನಮ್ಮೂರ್ಗ್ ಹೋಗಿದ್ವಲ್ಲ ಅಕ್ಕ, ಹಿಂಗ್ ತಗೊಂಡ್ ಫುಲ್ ಫೆದರ್ ಹಿಂಗ್ ಓಪನ್ ಮಾಡ್ಬಿಟ್ಟು ಸುತ್ತೈತೆ ಏನು ಗೊತ್ತಾ?
ಓ, ಅದೇ ಅದೇ ಮರ್ಬೇಡ ನೀ ಹೇಳಿದ್ದು.
ಇದಾನೆ ಮರ್ಮೇಡು
ಓ
ಅಲ್ಲ ಅಲ್ಲ.
ಒಳಗಡೆ ಉಂಟು.
ಇದೆಯಾ?
ಅವ್ನು ಇದಕ್ ನೂರು ರೂಪಾಯಿ ಕೊಟ್ಟು ನನ್ ಬೇಜಾರಾಗೋಯ್ತು.
ಹಾ ತಗೊಳ್ಳೋಣ.
ದೊಡ್ಡ ಪಿಕಾಕ್.
ಏನದು?
ಅಲ್ಲೇ ಅಲ್ಲೇ.
ಬಾ ನಿಂಚ, ಅಲ್ಲಿ ನಿಲ್ಸು ಬೇಬಿ, ನಿಂಚಿ ನಾನು ತೆಗಿತೀನಿ. ನಿಂತಿನ ಬಾಯ್ಲಿ ಒಂದ್ ಫೋಟೋ ವಿಡಿಯೋ ಮಾಡು, ಫೋಟೋ ಮಾಡ್ತೆ ನಾವು ಇಷ್ಟು ಜನದು.
ಯಾರ್ದು?
ಬನ್ನಿ ಅಂತೆ, ಬಾ ಬಾ ಅಲ್ಲಿಂದ ಸೆಲ್ಫಿ ತಗೊಂಡಾಗಲ್ಲ, ವಿಡಿಯೋ ಮಾಡ್ತೀನಿ.
ಏ ನವಿಲೇ ಕಾಣ್ತಲ್ಲ. ಸೈಡಿಗೆ ಬಾ, ಸೈಡಿಗೆ ಬನ್ನಿ. ಸಾರಿ, ಆ ಅಣ್ಣ ನಿಂತಿರೋ ನವಿಲೇ ಕಾಣಿಸ್ತಿಲ್ಲ. ಇದು ಓಕೆ, ಒಂಚೂರು ಗ್ಯಾಪ್ ಕೊಡು. ಹಾ
ಇನ್ನೊಂಚೂರು ನನ್ ಸೈಡ್ ಬನ್ನಿ.
ಹಾ ಇವಾಗ ಕಾಣಿಸ್ತೈತೆ ನೋಡಿ ಗಾಯ್ಸ್, ಹಿಂದೆ ಇದೆಯಲ್ಲ ಅದೇ ನವಿಲು. ಇವ್ರನ್ನ ನೋಡ್ಬೇಡಿ.
ಅವ್ನ್ ಹಿಡ್ಕೋ ಬಿ ಕೈನ, ಕೈ ಹಿಡ್ಕೋ ವೀರು.
ಕೈ ಹಿಡ್ಕೊಬೇಕು. ಬೀಳ್ತೀಯ ವೀರು, ಬೇಡ, ಹೇಳೋದ್ ಕೇಳು.
ಲಯನ್ ಇದೆ ಅಲ್ಲಿ, ಕಚ್ಚುತ್ತೆ.
ಓ, ಎದ್ರುಕೊಂಡ.
ಹಾ, ಹೋಗು, ಕಚ್ಚುತ್ತೆ ಹೋಗು.
ಓ, ಪ್ರಭಾಸ್ ನಿಲ್ಸ್ಬಿಟ್ಟವ್ರೆ. ಹೋಗೋಣ ಇರು.
ಲಯನ್ ಇದೆ, ಕಚ್ಚಲಾ?
ವೀರು, ಇದೇನಿದು? ನೇ ನೀವೇ ನೀನು ಅವನು ನಿಂತ್ಕೊಳ.
ಇದು ಬಾಹುಬಲಿ ಅಲ್ಲ.
ಅಭಿ, ನೀನು ಅವನು ನಿಂತ್ಕೊಳ.
ಓಯ್, ಅಲ್ಲೋಡ, ಮರ್ಮೇಡ್ಗೆ ಏನೋ ಮಾಡ್ಬಿಟ್ಟು ನೋಡು, ದೆವ್ವ ತರ ಐತದ.
ಹಿಂಗ್ ಸ್ವಲ್ಪ ಪ್ರಭಾಸ್ ಕಾಣ್ಲಿ.
ಸೈಡ್ ಇಟ್ಕೋಣ.
ಅಣ್ಣ, ಒಂದ್ ಸ್ವಲ್ಪ ಸೈಡ್ ಅಲ್ಲಿ ಇಲ್ಲ ಅಣ್ಣ ನೀನು. ನೀನು ಹೋಗುವಾಗ ಮಿಡ್ಲು ಫ್ರೇಮ್ ಅಲ್ಲಿ ಬರ್ತೀರ, ಅಲ್ಲಿ ಹಿಂದೆ ಯಾರವ್ರು ಅಂತೀರ.
ಇಲ್ಲಾಡು ವೀರ, ಮುಡ್ತಾನಂತೆ, ಮುಡ್ಸೋಗ್ಲಿ.
ನೋಡಮ್ಮ ಅಮ್ಮನ್
ಹಾ,
ಬಾಯಿ ಕಚ್ಚಿಸ್ತೀನಿ ಬಾಯಿಗೆ.
ಒಂದು ಮುತ್ತಿನ ಕತೆ ಅಂತ.
ಆ ಅಕ್ಕ ಟೈಟಲ್ ಅದನ್ನ
ಗೊಗ್ಗ
ಯಾವ್ದು?
ಹಾಕೊಂಡ್ಬಿಟ್ರೆ ಒಂದು ಮುತ್ತಿನ ಕತೆ.
ಗೊಗ್ಗ ಅದು.
ಅದ್ ಮುತ್ತರ ಇದೆಯಾ, ಮೊಟ್ಟೆ ತರ?
ಅಲ್ಲಿದಾವೆ ನಡ್ರಿ.
ಮೇಯ್ನಾಗಿ ನಾವು ಬಂದಿದ್ದು Mermaid Show ನೋಡೋಣ ಹೇಗಿರುತ್ತೆ, ನಾವು ಒಂದ್ಸತಿನೂ ನೋಡಿರಲಿಲ್ಲ, ಸರಿ ನೋಡೋಣ ಹೇಗಿರುತ್ತೆ ಅಂತ ಬಂದ್ವಿ. ಇದು ಒಬ್ಬರೇ ಒಬ್ರು ಇರ್ತಾರೆ ಆ್ಯಂಡ್ ಮಿನಿ ಸೆಷನ್ ಥರ ಇರುತ್ತೆ. ಅಂದರೆ ನೀವು ದೂರದಿಂದನೇ ನಿಂತ್ಕೊಂಡು ವೀಡಿಯೋಸ್ ಫೋಟೋಸ್ ತೊಗೊಬೋದು. ಬಟ್ ಪಾಪ ಅಲ್ಲಿ ಒಳಗಡೆ ಇದ್ದವ್ರಿಗೆ ನನ್ಗೆ ಅನ್ನಿಸ್ತಾ ಇತ್ತು ತುಂಬ ಕಷ್ಟ ಏನೋ ಪಾಪ, ಎಷ್ಟೊತ್ತಂತ ನೀರಲ್ಲಿ ಇರೋಕ್ಕಾಗದೆ. ಸ್ವಲ್ಪ ಹೊತ್ತು ಒಂದಷ್ಟು ಸಿಗ್ನಲ್ಸ್ ಎಲ್ಲ ಮಾಡ್ತಾಯಿದ್ರು, ಆರ್ಟ್ ಥರ ಆ ಥರದ್ದೆಲ್ಲ ಬ್ಲೋ ಮಾಡೋದು ಅದೆಲ್ಲ. ಆಮೇಲೆ ಪಾಪ ಮೇಲೆ ಹೋಗ್ಬಿಟ್ಟು ಸ್ವಲ್ಪ ಉಸಿರು ತೊಗೊಂಡು ಬರೋರು. ತುಂಬ ಕಷ್ಟ ಈ ಕೆಲಸಗಳೆಲ್ಲ. ಬಟ್ ಒಂದು ನಿಮಿಷ ಐದು ನಿಮಿಷ ನಿಂತ್ಕೊಂಡು ನೋಡೋಕ್ಕೆ ಚೆನ್ನಾಗಿತ್ತು. ವೀರೂರು ನೋಡಿದ್ವಿ. ಆ್ಯಂಡ್ ಇನ್ನೊಬ್ಬರು ಇರಬೇಕಿತ್ತೇನೋ, ಬಟ್ ಒಬ್ಬರೇ ಇದ್ದರು. ಬಟ್ ಇಷ್ಟ ಆಯಿತು, ಚೆನ್ನಾಗಿತ್ತು ಫಸ್ಟ್ ಟೈಮ್ ನೋಡಿದ್ದು. ಆ್ಯಂಡ್ ಪಾಪ ಅವರು ತುಂಬ ಎಫರ್ಟ್ ಹಾಕ್ತಾಯಿದ್ರು. ತುಂಬ ಜನ ಬರ್ತಾನೆ ಇರ್ತಾರೆ. ಮೇ ಬಿ ಸ್ಯಾಟರ್ಡೆ ಸಂಡೇ ಅಂತೂ ಫುಲ್ ರಶ್ ಇರುತ್ತೆ. ನಾವು ಮಂಡೇ ಹೋಗಿದ್ವಿ ಸೇಫರ್ ಸೈಡ್ಗೆ. ಸೊ ಹಾಗಾಗಿ ನನಗೆ ಸ್ವಲ್ಪ ಅವರು ಟಯರ್ಡ್ ಆಗಿದ್ದರು ಆ ಥರ ಕೂಡ ಅನ್ನಿಸ್ತು. ಬಟ್ ಎಷ್ಟೊಂದು ಈ ಥರ ಸ್ಟಂಟ್ಸ್ ಎಲ್ಲ ಮಾಡಿ ಎಲ್ಲ ಇದು ಮಾಡ್ತಾಯಿದ್ರು. ತುಂಬ ಚೆನ್ನಾಗಿ ಎಂಗೇಜ್ ಮಾಡ್ತಾಯಿದ್ರು. ನಿಮಗೆ ತುಂಬ ಹೋಗಿ ಟಚ್ ಎಲ್ಲ ಮಾಡೋಕ್ಕೆ ಬಿಡಲ್ಲ, ದೂರನೇ ನಿಂತ್ಕೋಬೇಕು. ಗ್ಲಾಸ್ ಕೂಡ ಮುಟ್ಟಂಗಿಲ್ಲ, ಅಲ್ಲಿರೋರು ಒಬ್ಬರು ರೇಗ್ತಾ ಇರ್ತಾರೆ. ನಾವು ಸುಮ್ಮನೆ ದೂರದಿಂದನೇ ಒಂದು ಚಿಕ್ಕದು ವೀಡಿಯೋ ಮಾಡಿಕೊಂಡು ವಾಪಸ್ ಬಂದ್ವಿ. ನನಗೆ ಇಷ್ಟ ಆಯಿತು, ನೋಡ್ತಾ ಇರ್ಬೋದು. ನಿಮಗೂ ಆದಷ್ಟು ನಾನು ಎಷ್ಟು ಕ್ಯಾಪ್ಚರ್ ಮಾಡ್ಬೋದು ಮಾಡಿದ್ದೀನಿ. ವೀಡಿಯೋ ಫುಲ್ ಹಾಕೋಣ ಅಂದ್ಕೊಂಡೆ ವಿತ್ ಆಡಿಯೋ, ಬಟ್ ಆಡಿಯೋ ಯಾವುದೋ ಒಂದು ಸಾಂಗ್ ಹಾಕ್ಬಿಟ್ಟಿದ್ರು. ಮೇ ಬಿ ಅದು ಕಾಪಿರೈಟ್ಸ್ ಬರೋಬೋದೇನೋ ಅನ್ನೋ ರೀಸನ್ಗೆ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಅಲ್ಲಿ ನೋಡ್ಬೋದು ಯಾರೋ ಒಬ್ಬರು ಮುಟ್ಟಿದ್ರು, ಮುಟ್ಟಿದ ತಕ್ಷಣ ಯಾರೋ ಒಬ್ಬರು ಬೈದರು. ಹಾಗಾಗಿ ನಾವು ಹತ್ರನೇ ಹೋಗಲಿಲ್ಲ, ದೂರದಿಂದನೇ ವೀಡಿಯೋ ಮಾಡಿಕೊಂಡು ವಾಪಸ್ ಹೊರಟ್ವಿ. ನಾವು one minute or two minute ನೋಡಿದ್ವಿ ಅಷ್ಟೇ. ವೀರಿಗೂ ಏನಂತ ಅದು ವಾವ್ ಅನಿಸಿಲ್ಲ, ಯಾಕಂದರೆ ಅವ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದಿದ್ದೆಲ್ಲ, ಇದು ಯಾರಿದು ನೀರೊಳಗೆ ಹಿಂಗೆಲ್ಲ ಆಡ್ತವ್ರೆ ಅಂತ ಅವ್ನಿಗೆ ಅನ್ನಿಸ್ತು ಅಷ್ಟೇ. ಅವ್ನಿಗೇನೋ ಚಿಕ್ಕವನು ನೋಡಿ. ಆ್ಯಂಡ್ ನನಗೆ ಇಷ್ಟ ಆಯಿತು. ಪಾಪ ಅವ್ರ ಎಫರ್ಟ್ಗೆ ನಾವು ಲೈಕ್ ಮಾಡಲೇಬೇಕು ಆ್ಯಂಡ್ ಇಷ್ಟ ಇಷ್ಟಪಡಲೇಬೇಕು ಬಿಡಿ. ತುಂಬ ಕಷ್ಟ ಇಂಥ ಕೆಲಸ ಎಲ್ಲ ಮಾಡೋದು. ಆ್ಯಂಡ್ ಬಂದಮೇಲೆ ನಿಮಗೆ ಬೋರ್ ಏನಾಗಲ್ಲ, ಯಾಕಂದರೆ ಇಲ್ಲಿ ತುಂಬ ಸ್ಟಾಲ್ಸ್ ಎಲ್ಲ ಹಾಕಿದ್ದಾರೆ, ನೋಡಿಕೊಂಡು ಏನಾದ್ರು ತೊಗೊಂಡು ತಿನ್ಕೊಂಡು ಎಲ್ಲ ಹೋಗ್ಬೋದು. ಸೊ ಅದು ಒಂದು ಚೆನ್ನಾಗಿತ್ತು. ಇಲ್ಲಿ ಮಕ್ಕಳಿಗೆ ಬಂದಿದ ತಕ್ಷಣ ಸ್ಟಾರ್ಟಿಂಗಲ್ಲೇ, ಅದರಲ್ಲೂ ಈ ವೀರು ಅಂತೂ ಎಲ್ಲೋದ್ರೂ ಈ ಬಾಲು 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 ಅಂತಾನೆ ಬಿಡಲೇ ಇಲ್ಲ. ಅಲ್ಲಂತೂ ಈ ಥರ ಕ್ರೇಜಿ ಬಾಲ್ಸ್ ಇತ್ತು. ಸ್ವಲ್ಪ ಪ್ರೈಸ್ ಜಾಸ್ತಿನೇ ಇರುತ್ತೆ, ಯಾಕಂದರೆ ಆಚೆಗಿಂತ ಇಲ್ಲಿ ಒಳಗಡೆ ಸ್ಟಾಲ್ ಹಾಕಿರ್ತಾರೆ. ಮೀ ಆಬ್ವಿಯಸ್ಲಿ ಒಂದು ಹತ್ತಿಪ್ಪತ್ತು ರೂಪಾಯಿ ಜಾಸ್ತಿ ಇದ್ದೇ ಇರುತ್ತೆ. ಹಂಗೂ ಒಂದು ಬಿಡಲೇ ಇಲ್ಲ. ಸರಿ ಆಯಿತು, ಇನ್ನೇನು ಈ ಮಕ್ಳನ್ನ ಕರ್ಕೊಂಡು ಹೋದ್ಮೇಲೆ ಏನಾದ್ರು ಒಂದು ಕೊಡಿಸ್ಲೇಬೇಕು ಅವ್ರ ಕೈಗೆ. ಹಂಗೂ ನಾನು ಬಿಟ್ಟಿಲ್ಲ, ಒಂದು ಬಾಲ್ ತೊಗೊಂಡೆ. ಆಮೇಲೆ ಈ ಹುಡ್ಗಿರ್ದು ಈ ಕ್ಲಿಪ್ಪು, ರಬ್ಬರ್ ಬ್ಯಾಂಡು ಆ ಥರದ್ದೆಲ್ಲನೂ ಕೂಡ ಅಂಗಡಿ ಇದ್ದೇ ಇರುತ್ತೆ. ಈ ಥರ ಸ್ಟಾಲ್ ಹಾಕಿದ್ದಾರೆ ಅಂದರೆ ಅದು ಕೂಡ ಇತ್ತು. Ten rupees, twenty rupees, thirty rupees ಆ ಥರ ಎಲ್ಲ ಹಾಕಿದ್ರು. ಸರಿ, ನಾನು ನಮ್ಮ ಅತ್ತೆ ಕೂಡ ಶಾಪಿಂಗ್ ಮಾಡೋಕ್ಕೆ ನಿಂತ್ಕೊಂಡ್ಬಿಟ್ವಿ, ಏನಾದ್ರು ತೊಗೊಳ್ಳೋಣ, ಮನೇಲಿ ಎಷ್ಟು ಕ್ಲಿಪ್ ಇದ್ರೂ ಅಲ್ಲೇನಾದ್ರು ಯೂನಿಕಾಗಿ ಹೊಸ್ದಾಗಿ ನೋಡಿದ್ರೆ ಬೇಕು ಅಂತ ಅನಿಸುತ್ತೆ. ನನಗೆ ಯೂಶ್ವಲಿ ಚಿಕ್ಕ ಚಿಕ್ಕ ಕ್ಲಿಪ್ಪೆಲ್ಲ ಆಗಲ್ಲ, ನನ್ನ ಕೂದಲು ಸ್ವಲ್ಪ ಮಂದ ಇರೋದ್ರಿಂದ ನನಗೆ ಸ್ವಲ್ಪ ಯಾವಾಗಲೂ ಒಂಚೂರು ದೊಡ್ಡ ಸೈಜ್ ಕ್ಲಿಪ್ ಇದ್ರೇ ಅದು ಕಂಫರ್ಟಬಲಾಗಿ ಕುತ್ಕೊಳ್ಳೋದು. ತುಂಬ ಚಿಕ್ಕ ಚಿಕ್ಕ ಕ್ಲಿಪ್ಪೆಲ್ಲ ಆಗಲ್ಲ. ಸೊ ಅದನ್ನೇ ಎಲ್ಲ ಶಾಪಿಂಗ್ ಮಾಡ್ತಾಯಿದ್ವಿ, ಒಂದಷ್ಟು ತೊಗೊಂಡ್ವಿ. ಆ್ಯಂಡ್ ಇಲ್ಲಿ ಒಂದಷ್ಟು ಓಲೆ ಎಲ್ಲ ಸಿಕ್ತು ನನಗೆ ಆ್ಯಂಟಿಕ್ಕು. ಸೊ ಅದು ಒಂದು ಎರಡು ಮೂರು ತೊಗೊಂಡೆ. ಸೊ ಈ ಥರ ನಾವು ಶಾಪಿಂಗ್ ಮಾಡಿದ್ವಿ. ಚೆನ್ನಾಗಿತ್ತು ಕಲೆಕ್ಷನ್ಸ್, ನಿಜ ಚೆನ್ನಾಗಿತ್ತು. ನಮ್ಗೆ ಇಷ್ಟ ಆಯಿತು. ಒಂಥರ ಯೂನಿಕ್ಕಾಗಿ ಡಿಫ್ ಡಿಫ್ರೆಂಟಾಗಿ ಅನ್ನಿಸ್ತು. ಬಂದರೆ ಆರಾಮಾಗಿ ಇಲ್ಲಿ ನೋಡಿ ಒಂದಷ್ಟು ಫೋಟೋಸ್ ತೊಗೊಬೋದು, Mermaid Show ನೋಡ್ಬೋದು, ಒಂದಷ್ಟು ಶಾಪಿಂಗ್ ಮಾಡ್ಬೋದು. ಸೊ ಅದ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿಕೊಂಡು ಗೇಮ್ಸ್ ಎಲ್ಲ ಇದೆ. ಸೊ ಅದನ್ನೆಲ್ಲ ಆಟ ಆಡ್ಕೊಂಡು ಹೋಗೋಕ್ಕೆ ಚೆನ್ನಾಗಿರುತ್ತೆ. ಹಂಗೇನೆ ನಾವು ಕೂಡ ಒಂದಷ್ಟು ಶಾಪಿಂಗ್ ಕೂಡ ಮಾಡಿಕೊಂಡು ಬಂದ್ವಿ.
ಬಾಯ್ಲಿ ಓಡೋಗ್ಬೇಡ. ಅದೆಲ್ಲ ಇಲ್ಲ. ನಾನು ಅದಕ್ಕೆ ನೀನ್ ಎಲ್ಲೂ ಕರ್ಕೊಂಡ್ ಬರಲ್ಲ. ಈಸ್ಕೊಂಡೆ ತಾನೇ ಬಾಲು.
ಬರೀ ಬಳೆದ ಇರೋದಲ್ಲ.
ಹಾ, ಇದ್ ನೋಡು.
ಹಾಂ, ಬಾಲ್ ಜಾಬಲ್ಲಿ ಐತೆ ಬಿಡು. ಏನಕ್ಕೆ ಎತ್ಕೊಬೇಕು ನೋಡೋದು? ಬಳೆ ನೋಡಿ, ತೊಗೊಂಡು ನೋಡಲಿ. ಎಲ್ಲ ಹೆಣ್ಮಕ್ಳದು, ಹುಡುಗಿರ್ದು, ಗೊಂಬೆದು. ಮಮ್ಮದಲ್ಲ ಅಷ್ಟೊಂದು. ಎಲ್ಲಿ ಮಮ್ಮ ನೋಡಲ್ಲಿ? ಅಂಜುದು ಅಲ್ಲ, ಗೊಂಬೆದು ಅಲ್ಲ. ಹಾ, ಗೊಗ್ಗ ಐತೆ ನೋಡಲ್ಲಿ. ಬೇಕಾ?
ನೈನ್ ಹಂಡ್ರೆಡ್ ರೌಂಡ್ ಮಾಡಲ್ಲ.
ಎಲ್ಲ ತಿನ್ನೋ ನೀನು. ಫುಡ್ ಕಲರ್ ಹಾಕಿರಬೇಕು.
ಕಲರ್ ಕಲರ್
ಕೊಡ್ಸ್ಬೇಡ.
ಅವ್ರ ಹತ್ರ
ಜಲ್ಲಿ ತಿಂತೀನಿ.
ಇದು ಒಂದ್ ಎರಡು ಕೊಡಿ.
ಇದು ನ್ಯಾಚುರಲ್ ಫ್ಲೇವರ್.
ಕಲರಾ?
ಅದರಲ್ಲಿ ಹಾಕ್ಬಿಟ್ಟಿವಿ. ಇದರಲ್ಲಿ ಇದು ನೋಡಿ, ಇದು ಆರೆಂಜ್ ಫ್ಲೇವರ್.
ಇಲ್ಲ ಅಪ್ಪ, ಸೋತ್ ಬಿಡ್ರೆ ಕಷ್ಟ.
ಕಿವಿ ಇಲ್ಲ, ಇದು ಗ್ರೇಪ್ಸ್, ಇದು ಮ್ಯಾಂಗೋ.
ಆಮ್ಲ.
ಚೆನ್ನಾಗಿದ್ಯಾ?
ಆಮ್ಲ, ಹನಿ ಆಮ್ಲ,
ಹನಿ ಲಕ್ಷ್ಮಿ ತಿನ್ಬೇಕು.
ಬಾ.
ಬಟ್ ಬೇಡ.
ನಿತಿನ್.
Different quality, two thousand five hundred starting. ಅದೇ two by six, three by five, four by six. ಇದು ಸಿಕ್ಸ್ ಬೈ ಏಟ್ ಇದೆ. ದೊಡ್ಡದೆ. ಇನ್ನೂ ಒಂದು ಕ್ವಾಲಿಟಿ ಇದೆ ಇದು ಮೇಡಮ್.
ನೀವು ಆಡಿ, ನಾನು ಆಡಿಸ್ತೀನಿ.
ದಪ್ಪ ಇರೋದು ಒಂದು ಆರೂವರೆ ಸಾವಿರ ಇದೆ. ತೋರಿಸ್ತೀನಿ, ತೋರಿಸ್ತೀನಿ ಮೇಡಮ್. ಇದು ಟೂ ಸಿಕ್ಸ್ ಹಾಕ್ಕೊಡ್ತೀನಿ ಮೇಡಮ್. ಇದು ಸಿಕ್ಸ್ ತೌಸಂಡ್ ಫೈವ್ ಹಂಡ್ರೆಡ್ madam. ಇದು ಸಿಕ್ಸ್ ತೌಸಂಡ್ ಫೈವ್ ಹಂಡ್ರೆಡ್ ಉಲಂದು ಮೇಡಮ್. ಇದು ಉಲಂದು four thousand five hundred madam. Just madam.
ಒಂದೆರಡು ಫೈವ್ ಜಾಸ್ತಿ.
ಏನು ರೇಟ್?
ನಮ್ಮ ಬಜೆಟ್ ಒನ್ ಫೈವ್.
ಬಾರ ವೀರು.
ಫೈನಲ್ ಎಷ್ಟು ಇದೆ ಮೇಡಮ್?
ಒನ್ ಏಟಾ?
ಅವ್ರ ಕಡೆ ಫೀಲ್.
ಹ್ಮ್ ಅದಿಲ್ಲ.
ಇವ್ರು ಇವಾಗ ಇವ್ರು ಕೊಟ್ಟಲ್ಲ, ಅದಕ್ಕಿಂತ ದೊಡ್ಡದು ಬರುತ್ತದು.
ಬಟ್ ಅದೇನು
ಮನೆಗ್ ಬಂದ್ರೆ
ಏನ ಕಲ್ಲದ ಚೆನ್ನಾಗಿರಕ್ಕೆ.
ಏಯ್, ಸಾಕಾ?
ರೋಡಲ್ಲಿ ಕಲ್ ಎತ್ಕೊಂಡ್ಬಿಟ್ಟು ನನ್ ಮೆರೆಸಿದ ಕಣ.
ಫೋನ್ ಫೋನ್ ಮಾರಂಗಿದ್ದೀನಿ.
ನಿನ್ ಸ್ಥಾನ ಕಡೆ ಬಾ.
ಏನು?
ಆಟ ಆಡ್ಲಾ?
ಬೇಡ, ನೀನು ಕುತ್ಕೊಬೇಕು.
ಕೇಳ.
ಒಬ್ನೇ ಕುಣಿಸ್ಬಾರ್ದು.
ಅದೇ ಕೇಳ.
ಹಾ.
ಕೇಳಿ, ನೀವು ಕೇಳಿದ್ರೆ ತಾನೇ ನಾವು ಓಕೆನೆ ತಗೋಬೋದು. ನಾನ್ ಬರ್ಬೋದಾ ಪಾಪುನ್ ಜೊತೆ?
ಏನಾರ ತಿನ್ಕೊಂಡು ತಾಕತ್ತೈತ ಅಂತ.
ನೀನಾಡು ನಿಂಗಿದ್ರೆ ನನ್ನ.
ಅವ್ರು ಆಡ್ತಾವ್ನೆ.
ಹೋಗು, ನಾನ್ ಬರಲ್ಲ.
ಯಾರು ಬರ್ಬೇಕು? ಯಾರೊಬ್ಬರು ಬರ್ಬೇಕು.
ನಾನ್ ಬರಲ್ಲ.
ಮಾಮ.
ಹಾ, ಅವಾಗಲೇ ತಲೆನೋವು.
ಆಡ್ಸೋಣ ಅಂದ್ರೆ ಎರಡು ಟಿಕೆಟ್ ತಗೋ.
ಹಾ.
ಮನೆಗೇನೆ.
ಮೋಸ ಅಲ್ವಾ? ಪಾಪ ಅವ್ನು ಇನ್ನ ಒಂದೂವರೆ ಹೊತ್ತವನ್ಗೆ ಇನ್ನೊಂದು ಟಿಕೆಟ್.
ಅಲ್ಲೋಡಮ್ಮ, ಹೆಂಗ್ ಹೇಳ್ತಾರೆ ಅಂದ್ರೆ ಬಂದವರಲ್ಲ.
ಎಲ್ಲಿ ತಿಂತೀಯ?
ಅಲ್ಲಿ.
ಅನ್ಕೊಂಡೆ ಬೇಡ, ಫುಡ್ ಕಲರ್ ಜಾಸ್ತಿ ಅಂತ ಅವನು. ಆಚೆ ನೋಡೋಣ. ನೀನ್ ಹಿಂದ್ಕ್ ಹೋಗು ಬುಜ್ಜಿ, ಅಲ್ಲಿ ಹೋಗು. ಹಂಗೆ.
ಹಾ, ಅಟ್ಯಾಕ್. ಇರೇ ಇರೇ ಇರೇ. ಹಾ, ಏ ವೇಸ್ಟ್ ಭಯ್ಯ, ಭಯ್ಯ, ಏ ವೇಸ್ಟ್. ಇಪ್ಪತ್ತು ರೂಪಾಯಿ ಒಂದ್ ಶಾಟ್.
ಸಾಕು.
ಇದೇ ಮಗ, ಇದೇ ಮಗ.
ಏಯ್, ಫಸ್ಟ್.
ಎಲ್ಲೇ? ನಾನ್ ನಾನು ನಾನು ಲಾಸ್ಟ್ ಶಾಟ್.
ಈಗ ಆಮೇಲೆ ಶರ್ಟ್ ಗಿಟ್ ಮುರ್ದಾಕ್ಬಿಟ್ಯಾ? ಬಾರ ಇಲ್ಲಿ, ಬಾರ ಇಲ್ಲಿ.
ಆ್ಯಂಡ್ ಈ ಥರದ್ದು ಕೂಡ ತುಂಬ ಇತ್ತು, ಕಾರ್ ಥರ ಎಲ್ಲ. ಬಟ್ ನನಗೆ ವೀರುಗೆ ಈ ಥರದ್ದು ಒಂದಾದ್ರು ಎಕ್ಸ್ಪೀರಿಯೆನ್ಸ್ ಮಾಡಿಸ್ಬೇಕು ಅಂತ ಆಸೆ ಇತ್ತು. ಸರಿ, ಅವನು ಹಾರ್ಸ್ ಮೇಲೆ ಕೂತ್ಕೊಳ್ಳೋಣ ಅಂತ ಹೇಳ್ತಾಯಿದ್ದ. ಫಸ್ಟು ಗೋಟ್ ಮೇಲೆ ಕೂತ್ಕೊಳ್ಳೋಣ ಅಂದ, ಆಮೇಲೆ ಹಾರ್ಸ್ ಮೇಲೆ ಕೂತ್ಕೊಳ್ಳೋಣ ಅಂದ. ಸರಿ ಆಯಿತು ಅಂದ್ಬಿಟ್ಟು ಆ, ನಾನು ವೀರು ಇಬ್ಬರೂ ಒಂಥರ ಹಾರ್ಸ್ ಯೂನಿಕಾರ್ನ್ ಮೇಲೆ ಕೂತ್ಕೊಂಡು ರೌಂಡ್ ಹೊಡೆದ್ವಿ. ಒಂದು ಪರವಾಗಿಲ್ಲ, ಒಂದು ಹತ್ತು ಹದಿನೈದು ರೌಂಡ್ ಓಡಿಸಿದ್ರು. ನಮ್ಗೆ ಇನ್ನೂ ಓಡಿಸ್ತಾ ಇದ್ದಾರೆ. ಫಸ್ಟ್ ಅವರಂದರೆ ತ್ರೀ ರೌಂಡ್ಸ್ ಅಂತ. ತ್ರೀ ರೌಂಡ್ಸ್ ಅಷ್ಟೇನಾ ಅಯ್ಯೋ ಅಂದ್ಕೊಂಡೆ. ಆಮೇಲೆ ನೋಡಿದರೆ ಒಂದು ಹತ್ತು ರೌಂಡ್ ಓಡಿಸಿದ್ರು, ಹತ್ತು ಹದಿನೈದೇ ರೌಂಡ್ ಓಡಿಸಿದ್ರು. ನಾವೊಂದಷ್ಟು ಫೋಟೋಸು ವೀಡಿಯೋಸ್ ಎಲ್ಲ ತೊಗೊಂಡು ಚೆನ್ನಾಗಿ ಆಟ ಆಡಿದ್ವಿ. ಸೊ ಹೀಗಿತ್ತು ನಮ್ಮ ದಸರಾ ಹಬ್ಬ ಮೈಸೂರಿಗಂತೂ ಹೋಗೋಕ್ಕಾಗಲಿಲ್ಲ, ಬೆಂಗಳೂರಲ್ಲಿ ನಮ್ಮ ಮನೆ ಹತ್ರನೇ ಒಂದು ದಸರಾ ಮಿನಿ ದಸರಾ ಹಬ್ಬ ಮಾಡಿದ್ವಿ. ಚೆನ್ನಾಗಿತ್ತು, ಒಂಥರ ಯೂನಿಕ್ ಆಗಿತ್ತು. ಸೊ ನೀವು ಯಾರಾದ್ರು ಹೋಗಬೇಕು ಅಂದರೆ ಹೋಗಿ ಎಂಜಾಯ್ ಮಾಡಿ, ಮಕ್ಳನ್ನ ಕರ್ಕೊಂಡು ಹೋಗಿ, ಅವ್ರು ಮಜಾ ಮಾಡ್ತಾರೆ, ನೀವು ಮಜಾ ಮಾಡ್ತೀರೋ ಅಲ್ವೋ, ಮಕ್ಕಳಂತೂ ಮಜಾ ಮಾಡ್ತಾರೆ. ಸೊ ಅಷ್ಟೇ ಇವತ್ತಿನ ವೀಡಿಯೋ. ಹೋಪ್ ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ರೆ please like, share and comment. And ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಆ್ಯಂಡ್ ನೋಡ್ತಾ ಇರ್ಬೋದು, ವೀರಿಗಿಂತ ಜಾಸ್ತಿ ಎಕ್ಸೈಟಾಗಿ ನಾನೇ ಇದ್ದೀನಿ. ನನಗೆ ಈ ಥರದ್ದೆಲ್ಲ ಸಖತ್ ಇಷ್ಟ. ಸರಿ ಆಯಿತು, ಮಾತಾಡ್ತಾ ಇದ್ದರೆ ಮಾತಾಡ್ತಾನೆ ಇರ್ತೀನಿ. ನಾನು ಮತ್ತೆ ಸಿಗ್ತೀನಿ ಇನ್ನೊಂದು ವೀಡಿಯೋ ಜೊತೆ. ಬರಲಾ? Bye, lots of love, thanks for watching.